ಬೆಂಗಳೂರಿನಲ್ಲಿ ನಿನ್ನೆ ಕಾಲ್ತುಳಿತಕ್ಕೆ 11 ಮಂದಿ ಬಲಿಯಾಗಿದ್ದಾರೆ. ಈಗ 11 ಮಂದಿಗೆ 10 ಲಕ್ಷ ಪರಿಹಾರವನ್ನ ಘೋಷಿಸಿದೆ ಆರ್‌ಸಿಬಿ. ನಿನ್ನೆ ಬೆಂಗಳೂರಿನ ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿಯಾದಂತಹ ಕಾಲ್ತುಳಿತಕ್ಕೆ 11 ಮಂದಿ ಜೀವ ಬಿಟ್ಟಿದ್ದಾರೆ. ಪ್ರಾಣ ಕಳೆದುಕೊಂಡಂತಹ ಕುಟುಂಬಸ್ಥರಿಗೆ ಈಗ 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ ಆರ್‌ಸಿಬಿಯಿಂದ. ಮ್ಯಾನೇಜ್ಮೆಂಟ್ ಗಾಯಾಳುಗಳ ಚಿಕಿತ್ಸಾ ವೆಚ್ಚವನ್ನ ಭರಿಸೋದಾಗಿ ಸಹ ಹೇಳಿಕೆ ಕೊಟ್ಟಿದೆ. ಮೃತರ ಕುಟುಂಬದ ನೋವಿನಲ್ಲಿ ನಾವು ಸಹ ಭಾಗಿಯಾಗಿದ್ದೀವಿ, ಎಲ್ಲ ರೀತಿಯ ನೆರವನ್ನ ನೀಡೋದಕ್ಕೆ ಸಿದ್ಧ ಅಂತ ಆರ್‌ಸಿಬಿ ಹೇಳಿದೆ. ಆರ್‌ಸಿಬಿ ಮ್ಯಾನೇಜ್ಮೆಂಟ್ನಿಂದ ಪರಿಹಾರದ ಘೋಷಣೆ ಮಾಡಲಾಗಿದೆ. ಈಗಾಗಲೇ 10 ಲಕ್ಷ ಪರಿಹಾರವನ್ನ ಸರ್ಕಾರ ಘೋಷಣೆ ಮಾಡಿದೆ. ನಿನ್ನೆನೆ ಕೆಎಸ್ಸಿಎ 5 ಲಕ್ಷ ಪರಿಹಾರವನ್ನ ಮೃತಪಟ್ಟವರ ಕುಟುಂಬದವರಿಗೆ ಘೋಷಣೆ ಮಾಡಿತ್ತು. ಇವತ್ತು 10 ಲಕ್ಷ ಪರಿಹಾರವನ್ನ ಘೋಷಣೆ ಮಾಡಲಾಗಿದೆ ಆರ್‌ಸಿಬಿಯಿಂದ. ಆರ್‌ಸಿಬಿ ಮಾಡಿರುವಂತಹ ಪೋಸ್ಟ್ ಅಫಿಷಿಯಲ್ ಸ್ಟೇಟ್ಮೆಂಟ್ ಅನ್ನ ಸಹ ನೋಡ್ತಾ ಇದ್ದೀರಾ. 10 ಲಕ್ಷ ಮೃತಪಟ್ಟಂತಹ ಫ್ಯಾಮಿಲಿಗೆ ನೀಡಲಾಗ್ತಾ ಇದೆ ಆರ್‌ಸಿಬಿಯಿಂದ. ನೆನ್ನೆ ಆರ್‌ಸಿಬಿಯ ಪ್ಲೇಯರ್ಸ್ ಅನ್ನ ನೋಡಬೇಕು ಅಂತಾನೆ ಸಾಕಷ್ಟು ಜನ ಚಿನ್ನಸ್ವಾಮಿ ಸ್ಟೇಡಿಯಂನತ್ತ ಬಂದಿದ್ರು, ನೇರವಾಗಿ ನೋಡಬೇಕು ಅಂತ. ಲಕ್ಷಾಂತರ ಜನ ಒಂದೇ ಕಡೆ ಸೇರಿ ನೂಕು ನುಗ್ಲಾಗಿ ಸಾಕಷ್ಟು ಜನರ ಬೇಜವಾಬ್ದಾರಿತನದಿಂದ 11 ಜನ ಮೃತಪಟ್ಟಿದ್ದಾರೆ. ಈಗ ಮೃತಪಟ್ಟಂತಹ ಕುಟುಂಬಸ್ಥರಿಗೆ ಆರ್‌ಸಿಬಿಯಿಂದ 10 ಲಕ್ಷ ಘೋಷಣೆ ಮಾಡಲಾಗಿದೆ. ಸರ್ಕಾರದಿಂದ ಸಹ 10 ಲಕ್ಷ ಘೋಷಣೆ ಆಗಿದೆ. ಕೆಎಸ್ಸಿಎ ಸಹ 5 ಲಕ್ಷ ಘೋಷಣೆ ಮಾಡಿದೆ. ಈಗ ಇದು ಆರ್‌ಸಿಬಿ ಮ್ಯಾನೇಜ್ಮೆಂಟ್ನಿಂದ ಕೊಟ್ಟಿರುವಂತಹ ಸ್ಟೇಟ್ಮೆಂಟ್, ಪ್ರತಿ ಕುಟುಂಬಕ್ಕೆ 10 ಲಕ್ಷ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದೀಶ್. ನಂದೀಶ್, ಸಾಕಷ್ಟು ಜನರ ಬೇಜವಾಬ್ದಾರಿತನದಿಂದ 11 ಜನ ಜೀವ ಕಳೆದುಕೊಂಡ್ರು. ಈಗ ಆರ್‌ಸಿಬಿಯ ಸ್ಟೇಟ್ಮೆಂಟ್ ಅನ್ನ ಸಹ ನೋಡ್ತಾ ಇದ್ವಿ, 10 ಲಕ್ಷ ಘೋಷಣೆ ಮಾಡಿದ್ದಾರೆ ಸಾವಿಗೀಡಾದಂತಹ ಕುಟುಂಬಸ್ಥರಿಗೆ.
ಪ್ರಗತಿ ಏನಂತಂದ್ರೆ, ನಿನ್ನೆ ನಡೆದಂತಹ RCB ಸಂಭ್ರಮಾಚರಣೆ ವೇಳೆ 11 ಜನ ಏನು ಮೃತಪಟ್ಟಿದ್ರು. ಆ ಕುಟುಂಬಗಳಿಗೆ ಈಗ RCB management ತಲಾ 10 ಲಕ್ಷ ರೂಪಾಯಿ ಅವ್ರಿಗೆ ಪರಿಹಾರ ಕೊಡೋದಕ್ಕೆ ಈಗ ತನ್ನ ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಪ್ರಕಟ ಮಾಡಿರುವಂಥದ್ದು. ಅಂದರೆ ನಿನ್ನೆ ಆದ ಘಟನೆಗೆ ತೀವ್ರ ಸಂತಾಪವನ್ನು ಕೂಡ RCB management ತಿಳಿಸಿರುವಂಥದ್ದು. ಈ ಘಟನೆ ಆಗಬಾರ್ದಾಗಿತ್ತು, ಆಗಿದೆ, ತುಂಬ ನೋವಾಗಿದೆ ನಮಗೂ ಅನ್ನುವಂಥ ಒಂದು ವೆಬ್ಸೈಟ್ನಲ್ಲಿ ಅವರು ಬರ್ದ್ಕೊಂಡು ರಿಲೀಸ್ ಮಾಡಿರುವಂಥದ್ದು. ಈಗಾಗಲೇ KSCಯಿಂದ 5 ಲಕ್ಷ ಪರಿಹಾರ ಘೋಷಣೆ ಮಾಡಿರುವಂಥದ್ದು. ಹಾಗೆ ತಲಾ ಸರ್ಕಾರದಿಂದಲೂ ಕೂಡ ತಲಾ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಸಾಕಷ್ಟು ಟೀಕೆಗಳು ವ್ಯಕ್ತವಾದ ಬಳಿಕ, ಅಂದರೆ ಇಷ್ಟೊಂದು ತಡವಾಗಿ RCB management ಅವರು ಈ ರೀತಿ ಅನೌನ್ಸ್ ಮಾಡಬೇಕಾಗಿತ್ತಾ ಅನ್ನುವಂಥದ್ದು ಕೂಡ ಚರ್ಚೆ ಆಗ್ತಾ ಇರುವಂಥದ್ದು. ಯಾಕೆಂತಂದ್ರೆ ಈ ಒಂದು ಏನು ಘಟನೆ ಆಯಿತು, ಘಟನೆ ಆಗಿದ್ದ ತಕ್ಷಣಕ್ಕೆ ಅವರು ತನ್ನ ಸಂತಾಪವನ್ನ ಮತ್ತು ಪರಿಹಾರವನ್ನ ಇಮಿಡಿಯೇಟ್ ಘೋಷಣೆ ಮಾಡಬೇಕಾಗಿತ್ತು ಅನ್ನುವಂಥ ಚರ್ಚೆಗಳು ಕೂಡ ಇವತ್ತು ಬೆಳಗ್ಗೆಯಿಂದಲೇ ಸಾಕಷ್ಟು ಚರ್ಚೆಗಳು ಆಗ್ತಾ ಇತ್ತು. ಇದೀಗ ತಡವಾಗಿ ಈಗ RCB management ಅವರು ತಲಾ 10 ಲಕ್ಷ ರೂಪಾಯಿ ಪರಿಹಾರವನ್ನು ಘೋಷಣೆ ಮಾಡಿರುವಂಥದ್ದು. ಮತ್ತೊಂದು ಕಡೆ ಈಗ ಏನು ನಿನ್ನೆ ದುರ್ಘಟನೆ ಆಯಿತು, ಕಾಲ್ತುಳಿತದಲ್ಲಿ 11 ಜನ ಸಾವನ್ನಪ್ಪಿದ್ರು ಏನು ಅಭಿಮಾನಿಗಳು. ಈ ಒಂದು ಘಟನೆಗೆ ಯಾರು ಹೊಣೆ ಅನ್ನುವಂಥದ್ದು ಕೂಡ ಈಗ ಸಾರ್ವಜನಿಕರು ಸರ್ಕಾರದ ವಿರುದ್ಧ ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರದ ಬೇಜವಾಬ್ದಾರಿಯಿಂದಲೇ ಇವತ್ತು 11 ಜನ ಅಮಾಯಕರು ಸಾವನ್ನಪ್ಪಿದ್ದಾರೆ ಅನ್ನುವಂಥ ಒಂದು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇರುವಂಥದ್ದು. ಹೀಗಾಗಿ ತಲಾ ಅಂದ್ರೆ ಸರ್ಕಾರ, KSC ಮತ್ತೆ RCB management ಅವರು ಕೂಡ ಈಗ ಪರಿಹಾರವನ್ನು ಘೋಷಣೆ ಮಾಡಿರುವಂಥದ್ದು ಪ್ರಗತಿ. ಹೀಗಾಗಿ ಈ ಒಂದು ಘಟನೆಯಲ್ಲಿ ಆ ಕುಟುಂಬಸ್ಥರಿಗೆ ಸಂತಾಪವನ್ನು ಕೂಡ RCB management ತಿಳಿಸಿರುವಂಥದ್ದು, ನಾವು ನಿಮ್ಮೊಂದಿಗೆ ಇದ್ದೇವೆ ಅನ್ನುವಂಥದ್ದು. ಜೊತೆಗೆ ಏನು ಈ ಒಂದು ಘಟನೆಯಲ್ಲಿ ಗಾಯಾಳುಗಳಾಗಿದ್ರು, ಗಾಯಾಳುಗಳಿಗೂ ಕೂಡ ನಾವು ಚಿಕಿತ್ಸೆ ಕೊಡೋದಕ್ಕೆ ನಾವು RCB management ನಿಲ್ತೇವೆ ಅನ್ನುವಂಥ ಒಂದು ಸಂದೇಶವನ್ನು ಕೊಟ್ಟಿರುವಂಥದ್ದು. ಹೀಗಾಗಿ ಈ ಘಟನೆ ಆಗಬಾರ್ದಾಗಿತ್ತು, ಆಗೋಗಿದೆ ಅನ್ನುವಂಥ ಒಂದು ಮಾಹಿತಿಯನ್ನು ಕೂಡ ಅವರು ಹಂಚ್ಕೊಂಡಿರುವಂಥದ್ದು. ಆದರೆ ಈ ಘಟನೆ ಆಗೋದಕ್ಕಿಂತ ಮುಂಚೆ ಸರ್ಕಾರ ಒಂದು ಜವಾಬ್ದಾರಿಯುತವಾಗಿ ಇದನ್ನ ಕಾರ್ಯಕ್ರಮವನ್ನು ಆಯೋಜನೆ ಮಾಡಬೇಕಾಗಿತ್ತು, ಇದನ್ನ ಆಯೋಜನೆ ಮಾಡಿಲ್ಲ ಅನ್ನುವಂಥದ್ದು ಕೂಡ ಈಗ ಎಲ್ಲೆಡೆ ವ್ಯಕ್ತವಾಗ್ತಾ ಇರುವಂತಹ ಅಭಿಪ್ರಾಯಗಳು. ಯಾಕೆಂತಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಲಕ್ಷಾಂತರ ಜನ ವಿಧಾನಸೌಧ ಮತ್ತೆ ಸ್ಟೇಡಿಯಂನಲ್ಲಿ ಸೇರ್ತಾರೆ ಅನ್ನುವಾಗ ಇವರು ಮೊದಲೇ ಪ್ರಿಪರೇಷನ್ ಮಾಡ್ಕೋಬೇಕಾಗಿತ್ತು, ಇಲ್ಲ ಒಂದು ವಾರ ಮುಂದಕ್ಕೆ ಹಾಕೊಂಡು ಕಾರ್ಯಕ್ರಮವನ್ನು ನಿಗದಿ ಮಾಡಬೇಕಾಗಿತ್ತು. ಆದರೆ ಈ ಕಾರ್ಯಕ್ರಮಗಳನ್ನು ಪೂರ್ವ ಸಿದ್ಧತೆ ಇಲ್ಲದೆ ಈ ರೀತಿ ಮಾಡಿರೋದೇ ಇವತ್ತು ಈ ಒಂದು ಘಟನೆಗೆ, ದುರ್ಘಟನೆಗೆ ಕಾರಣ ಆಗಿದೆ ಅನ್ನುವಂಥದ್ದು. ಯಾಕೆಂತಂದ್ರೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ವಿಧಾನಸೌಧದ ಮುಂಭಾಗದಲ್ಲಿ ಆಯೋಜನೆ ಮಾಡ್ತಾ ಇದ್ದಾರೆ ಅಂದ್ರೆ ಇತಿಹಾಸದಲ್ಲಿ ಇಷ್ಟೊಂದು ಜನಸಂಖ್ಯೆ ಕೂಡ ವಿಧಾನಸೌಧ ಮುಂಭಾಗದಲ್ಲಿ ಸೇರಿಲ್ಲ ಅನ್ನುವಂಥದ್ದು. ಬೆಳಗ್ಗೆ ಕೂಡ ನಾವು ಅಲ್ಲಿ ವಿಧಾನಸೌಧ ಮುಂಭಾಗದಲ್ಲಿ 30-40 ವರ್ಷಗಳಿಂದ ವಿಧಾನಸೌಧ ಮುಂಭಾಗದಲ್ಲಿ ಏನು ಫೋಟೋಗ್ರಾಫರ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು ಅವ್ರನ್ನ ನಾವು ಮಾತನಾಡಿಸ್ತಾ ಕೇಳಿದ್ವಿ. ಅವ್ರು ಹೇಳ್ತಾ ಇದ್ರು, ಯಾರೇ ಒಬ್ಬ ಮುಖ್ಯಮಂತ್ರಿ ದೇವೇಗೌಡರು ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸುವಂತ ಸಂದರ್ಭದಲ್ಲಿ ಜನ ಬಂದಿದ್ರು ವಿಧಾನಸೌಧ ಮುಂಭಾಗದಲ್ಲಿ. ಅದು ಬಿಟ್ಟರೆ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಇಷ್ಟೊಂದು ಸಂಖ್ಯೆಯಲ್ಲಿ ಲಕ್ಷಾಂತರ ಜನರು ವಿಧಾನಸೌಧದ ಮುಂಭಾಗದಲ್ಲೇ ಸೇರಿದ್ದಾರೆ ಅಂತಂದ್ರೆ ಇದಕ್ಕೆ ಭದ್ರತೆ ಇಲ್ಲ, ಸೆಕ್ಯೂರಿಟಿ ಇಲ್ಲ, ಇದಕ್ಕೆ ಯಾರು ಏನಾದರೂ ಇಷ್ಟೊಂದು ದೊಡ್ಡ ಜನಸಂಖ್ಯೆ ಸೇರುವಂತಹ ಜಾಗದಲ್ಲಿ ಸರ್ಕಾರ ಯಾಕೆ ಈ ರೀತಿ ಅವಘಡವನ್ನ ತಂದಿಟ್ಕೊಳ್ತು ಅನ್ನುವಂಥ ಒಂದು ಪ್ರಶ್ನೆಯನ್ನ ಸರ್ಕಾರಕ್ಕೆ ಮಾಡ್ತಾ ಇರುವಂಥದ್ದು. ಹೀಗಾಗಿ 11 ಜನ ಏನು ಮೃತಪಟ್ಟಿದ್ದಾರೆ ಯುವಕರು, ಅವರ ಕುಟುಂಬಗಳಿಗೆ ಆ ಒಂದು ಆ ನಷ್ಟವನ್ನು ಭರಿಸುವಂತ ಶಕ್ತಿ ಇವರು ಎಷ್ಟೇ ಪರಿಹಾರವನ್ನ ಕೊಡ್ಬೋದು, ಯಾರು ತಂದು ಕೊಡ್ತಾರೆ, ಆ ಹೋದ ಜೀವಗಳು ಮತ್ತೆ ಬರ್ತಾವ ಅನ್ನುವಂಥದ್ದು ಜನರು ಪ್ರಶ್ನೆ ಮಾಡ್ತಾ ಇರುವಂಥದ್ದು.
Okay,
ಪ್ರಗತಿ.
thank you Nandish.
ಇದು Asianet news network ಪ್ರಸ್ತುತಿ.